ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನನ್ನ ಸಂಕಲ್ಪ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತವನ್ನು ಹೇಳ್ತಾ, ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರೋ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಕೊನೆಯದಾಗಿ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೆ ನಿಮಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ಮಾಹಿತಿ ಏನಪ್ಪ ಅಂತಂದರೆ, ಈ K P T C L ವಿವಾದ ಏನಿತ್ತು, ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸ್ಬೋದು ನಡೆಸಬಾರ್ದು ನಡೆಸೋದಿಲ್ಲ ಅಂತ ಏನು ವಿವಾದ ಇತ್ತು ಅದು ಹೈಕೋರ್ಟಲ್ಲಿ. ಅದನ್ನು ಜನವರಿ ಇಪ್ಪತ್ತೊಂದರಲ್ಲಿ ಇಪ್ಪತ್ತೊಂದಕ್ಕೆ ಹೈಕೋರ್ಟು ಜನವರಿ ಮೂವತ್ತಕ್ಕೆ ಪೋಸ್ಟ್ಪೋನ್ ಮಾಡಲಾಗಿತ್ತು. ಸೊ ಜನವರಿ ಮೂವತ್ತರಲ್ಲಿ ಹೈಕೋರ್ಟ್ ತೀರ್ಪು ಏನಾಯಿತು ಅಂತ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಒಂದು ಸ್ಪ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಸೊ ಅದರ ಬಗ್ಗೆ ಒಂದು ಮಾಹಿತಿ ದೊರೆತಿರ್ತಕ್ಕಂಥದ್ದು ಏನು ಅಂತ ನೋಡ್ತಾ ಹೋಗೋಣ. ಸೊ ಇಲ್ಲಿ ಏನಪ್ಪ ಅಂತಂದರೆ, K P T C L ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಬೇಕು ನಡೆಸಬಾರ್ದು ಅನ್ನೋದ್ರ ಬಗ್ಗೆ ಹೈಕೋರ್ಟು ಅಂತಿಮ ಅಂತಿಮ ತೀರ್ಪನ್ನು ನೀಡಿರ್ತಕ್ಕಂಥದ್ದು. ಇಲ್ಲಿ ಏನಪ್ಪ ಅಂತಂದರೆ, ಇಲ್ಲಿ ಯಾವ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ K P T C L ಅಧಿಸೂಚನೆಯನ್ನು ಹೊರಡಿಸಲಾಗಿದೆಯೋ ಆ ಒಂದು ಅಧಿಸೂಚನೆಯ ರೂಲ್ಸ್ ಪ್ರಕಾರನೇ ಒಂದು ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ ಅಂಥೇಳಿ ಹೈಕೋರ್ಟ್ ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದು. ಯಾವುದೇ ರೀತಿಯಾದಂಥ ಸ್ಪರ್ಧಾತ್ಮಕ ಪರೀಕ್ಷೆ ಇಲ್ಲ ಪರೀಕ್ಷೆ ಇಲ್ಲದೆ ಇರುವಂಥದ್ದು ಒಂದು ಸ್ಪಷ್ಟವಾಗಿ ದ ತಿಳಿದ ತಿಳಿದು ಬಂದಿರತಕ್ಕಂಥದ್ದು. ಸೊ ಇಲ್ಲೇನಪ್ಪ ಅಂತಂದರೆ, ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಇಲ್ಲ ಅಂಥೇಳಿ ಆವಾಗಲೇ ಕೂಡ K P T C L ಹೇಳಿತ್ತು. ಸೊ ಅಭ್ಯರ್ಥಿಗಳ ಒತ್ತಾಯದ ಮೇರೆಗಾಗಿ ಹೈಕೋರ್ಟ್ನಲ್ಲಿ ಸ್ಟೇ ಆಗಿತ್ತು. ಸೊ ಅದು ಸಹ ಈಗ ಕ್ಲಿಯರ್ ಆಗಿರ್ತಕ್ಕಂಥದ್ದು. ಏನಪ್ಪ ಅಂತಂದರೆ ಕ್ಲಿಯರ್ ಆಗಿದೆ, ಸ್ಪರ್ಧಾತ್ಮಕ ಪರೀಕ್ಷೆ ಇಲ್ಲ ಅಂಥೇಳಿ ನಡೆಸೋದಿಲ್ಲ ಅಂಥೇಳಿ ಹೈಕೋರ್ಟು ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಸಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು ಅರ್ಧ ಅಧಿಸೂಚನೆ ಹೊರಡಿಸಲಾಗಿದೆಯೋ ಆ ಒಂದು ಅಧಿಸೂಚನೆಗೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಇಲ್ಲ. ಹಾಗೆ ಮುಂದಿನ ವರ್ಷದಲ್ಲಿ ಅಥವಾ ಈ ವರ್ಷ ಎಂಡಲ್ಲಿ ಏನು K P T C L ಮತ್ತೆ ಅಧಿಸೂಚನೆಗಳು ಹೊರಬೀಳ್ತವೋ ಆ ಒಂದು ಅಧಿಸೂಚನೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಬೇಕು ಅಂಥೇಳಿ ಹೈಕೋರ್ಟು ತೀರ್ಪನ್ನು ನೀಡಿರ್ತಕ್ಕಂಥದ್ದು. ಸೊ ಈ ಒಂದು ಸ ಈ ಈ ಬಾರಿ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳು ಇರೋದಿಲ್ಲ ಅಂಥೇಳಿ ಹೇಳಲಾಗಿದೆ. ಕೆ ಜೆ ಜಾರ್ಜ್ ಅವರು ಸಹ ಇಂಧನ ಸಚಿವರಾದಂಥ ಅವರು ಸ್ಪಷ್ಟ ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು. ಈ ಒಂದು ಆಯ್ಕೆ ಪ್ರಕ್ರಿಯೆ ಹಾಗೆ ಫಿಸಿಕಲ್ಲು ಆಮೇಲೆ selection list one is to five ಇವೆಲ್ಲ ಯಾವಾಗ ದೊರೆ ಬರ್ತದೆ ಅಂಥೇಳಿ ಸಾಕಷ್ಟು ಒಂದು ಗೊಂದಲಗಳು ಇದ್ದಿರ್ತಕ್ಕಂಥದ್ದು. ಸೊ ಅದ್ರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಾನು ಕಲೆಕ್ಟ್ ಮಾಡಿರ್ತಕ್ಕಂಥದ್ದು. ಏನಪ್ಪ ಅಂತಂದರೆ, ಫೆಬ್ರವರಿ ಕೊನೆ ವಾರ ಅಥವಾ ಮಾರ್ಚ್ ಮೊದಲ ವಾರದ ಒನ್ is to five ಅಂದರೆ ಒಂದು ಪೋಸ್ಟಿಗೆ ಐದು ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ರೆಡಿ ಮಾಡಿ ಫಿಸಿಕಲ್ ಎಕ್ಸಾಮಿನೇಷನ್ಗೆ ಕಾಲ್ಫಾರ್ಮ್ ಮಾಡ್ತಕ್ಕ ಮಾಡ್ತಕ್ಕಂಥದ್ದು ಫೆಬ್ರವರಿ ಕೊನೆ ವಾರ ಅಥವಾ ಮಾರ್ಚ್ ಮೊದಲನೇ ವಾರದಲ್ಲಿ ನಡೀತಕ್ಕಂಥದ್ದು. ಈ ಹಂತದಲ್ಲಿ ಫಿಸಿಕಲ್ ಒಂದೇ ದಿನ ಫಿಸಿಕಲ್ ಎಕ್ಸಾಮನ್ನು ಇಡೀ ಕರ್ನಾಟಕದಾದ್ಯಂತ ಒಂದೇ ದಿನ ಫಿಸಿಕಲ್ ಎಕ್ಸಾಮನ್ನು ನಿಗದಿ ಮಾಡಿರ್ತಕ್ಕಂಥದ್ದು, ಮಾಡಬಹುದು ಮಾಡಬೇಕು ಅಂಥೇಳಿ ಕೆ ಜೆ ಜಾರ್ಜ್ ಅವರು ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು. ಸೊ ಇಲ್ಲಿ ಟೆಂತ್ ಮೆರಿಟ್ ಮೇಲೆ ನೇಮಕಾತಿ ಆಗ್ತದೆ ಅಂಥೇಳಿ ಒಂದು ನಿಮಗೆಲ್ಲ ಗೊತ್ತೇ ಇರುವಂಥದ್ದು, ಟೆಂತ್ ಮೆರಿಟ್ ಮೇಲೆ ನೇಮಕಾತಿ ಆಗ್ತಕ್ಕಂಥದ್ದು. ಸೊ ಹಾಗೆ ಎಷ್ಟು ಅಂಕಗಳನ್ನು ಪಡೆದಿದ್ದರೆ ಸ ಒನ್ ಇಷ್ಟು ಫೈವ್ ಲಿಸ್ಟಲ್ಲಿ ನಮ್ಮ ಹೆಸರು ಬರಬಹುದು ಅಂಥೇಳಿ ನಿಮಗೆ ಒಂದು ಡೌಟ್ಸ್ ಇದ್ದರೂ ಇರಬಹುದು. ಸೊ ಇಲ್ಲೇನಪ್ಪ ಅಂತಂದರೆ ಏಯ್ಟಿ ಹಾಗೆ ಏಯ್ಟಿ ಫೈವ್ ಅಬೋವ್ ಇದ್ದರೆ, ಏಯ್ಟಿ ಅಬೋವ್ ಅಂತೇಳಿ ಇಟ್ಕೊಳ್ಬೋದು. ಏಯ್ಟಿ ಅಬೋವ್ ಇದ್ದರೆ ಈ ಒಂದು ಒನ್ ಇಷ್ಟು ಫೈವ್ ಲಿಸ್ಟಲ್ಲಿ ನಿಮ್ಮ ಹೆಸರು ಬರಬಹುದು, ಬರೋ ಚಾನ್ಸಸ್ಸು ಇರುವಂಥದ್ದು. ಮೆರಿಟ್ ಮೇಲೆ ಒಂದು ಏಯ್ಟಿ ಪ್ಲಸ್ ಏಯ್ಟಿ ಫೈವ್ ಇದ್ದರೆ ನೀವು ಒನ್ ಇಷ್ಟು ಫೈವ್ ಲಿಸ್ಟಲ್ಲಿ ಬರುವಂಥ ಸಾಧ್ಯತೆಗಳು ತುಂಬ ಇರೋ ಜಾಸ್ತಿ ಇರುವಂಥದ್ದು. ಸೊ ಹಾಗಾಗಿ ಮೊದ ಫೆಬ್ರವರಿ ಕೊನೆಯ ವಾರ ಅಥವಾ ಮಾರ್ಚ್ ಮೊದಲನೇ ವಾರದಲ್ಲಿ ಫಿಸಿಕಲ್ ಎಕ್ಸಾಮನ್ನು ನಿಗದಿ ಮಾಡ್ತಾರೆ, ಕಾಲ್ಫಾರ್ಮ್ ಮಾಡ್ತಾರೆ ಒನ್ ಇಷ್ಟು ಫೈವ್ ಲಿಸ್ಟನ್ನು. ಸೊ ಹಾಗಾಗಿ ಯಾರೆಲ್ಲ ಏಯ್ಟಿ ಅಬೋವ್ ಆಗಿದೆಯೋ ಪರ್ಸೆಂಟೇಜು ಅವರೆಲ್ಲ ಫಿಸಿಕಲ್ ಎಕ್ಸಾಮ್ಗೆ ತಯಾರಿಯನ್ನು ನಡೆಸ್ಬೋದು. ಸೊ ಇರೋದು ಇನ್ನೂ ಒಂದು ಒಂದು ಒಂದೂವರೆ ತಿಂಗಳಲ್ಲಿ ಎಕ್ಸಾಮ್ನ ಫಿಸಿಕಲ್ ಎಕ್ಸಾಮ್ಸನ್ನು ನಡೆಸೇ ನಡೆಸ್ತಾರೆ. ಸೊ ಹಾಗಾಗಿ ಎಲ್ಲರೂ ಈಗಿಂದನೇ ಒಂದು ಏನು ಫಿಸಿಕಲ್ ತಯಾರಿಯನ್ನು ನಡೆಸಿ. ಹಾಗೆ ಆಯ್ಕೆ ಪ್ರಕ್ರಿಯೆ ಯಾವ ಯಾವ ರೀತಿಯಾಗಿರ್ತದೆ ಅಂಥೇಳಿ ನಾನು ಕೆಲವೊಂದಿಷ್ಟು ವಿಡಿಯೋನ ಮಾಡಿದ್ದೀನಿ. ಸೊ ನನ್ನ ಸಂಕಲ್ಪ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿ ಆ ಒಂದು ವಿಡಿಯೋಗಳನ್ನು ಗಮನಿಸಿ, ಅಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ದೊರೀತವೆ. ಸೊ ಈ ಒಂದು ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಸೊ ಹಾಗೆ ನನ್ನ ಸಂಕಲ್ಪ ಯೂಟ್ಯೂಬ್ ಚಾನಲ್ನ ಇದೇ ರೀತಿ ಇನ್ಫಾರ್ಮೇಷನ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ K P T C L ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿದಾರೋ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.